ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಎರಡು ವಿಷಯದ ಬಗ್ಗೆ ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಒಂದು ಮೊದಲನೇದು ಬಂದು ಗೃಹಲಕ್ಷ್ಮಿ ಯೋಜನೆ 19ನೇ ಕಂತಿನ ಹಣ ನಿಜವಾಗ್ಲೂ ಜಮೆ ಮಾಡಿದಾರಾ ಇಲ್ವಾ, ಹಾಗಾದರೆ ನಮಗೆ ಯಾಕೆ ಬಂದಿಲ್ಲ, ಯಾವಾಗೆಲ್ಲ ಬರುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನೀವು ತುಂಬ ಕಡೆ ನೋಡಿರ್ತೀರಾ, ನಿಮ್ಮ ಹತ್ರ BPL ration card ಇತ್ತು ಅಂದರೆ ಮಹಿಳೆಯರಿಗೆ ಫ್ರೀಯಾಗಿ ಸ್ಕೂಟಿನ ಕೊಡ್ತಿದ್ದೀವಿ ಅಂದ್ಬಿಟ್ಟು ಸಾಕಷ್ಟು ವೀಡಿಯೋಸಲ್ಲಿ ನೀವು ನೋಡಿರ್ತೀರಾ. ಹಾಗಾದರೆ ನಿಜವಾಗ್ಲೂ ಕೊಡ್ತಿದ್ದಾರಾ ಅಂದರೆ ಹೌದು, ನಿಜವಾಗ್ಲೂ ಕೊಡ್ತಿದ್ದಾರೆ. ಹಾಗಾದರೆ ಎಂಥ ಮಹಿಳೆಯರು ಅಪ್ಲೈ ಮಾಡ್ಬೋದು, ಎಲ್ಲ ಅಪ್ಲೈ ಮಾಡಬೇಕು, ಏನೆಲ್ಲ ಡಾಕ್ಯುಮೆಂಟ್ನ ಕೊಡಬೇಕು, ಹಾಗೆ ಲಾಸ್ಟ್ ಡೇಟ್ ಏನು, ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ನೀವು ಕೂಡ ಸಂಪೂರ್ಣವಾಗಿ ವಿಡಿಯೋ ನೋಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ವಿಡಿಯೋ ಲಿಂಕ್ನ ಶೇರ್ ಮಾಡಿ. ಯಾರೆಲ್ಲ ಹೊಸಬ್ರು ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡ್ಬಿಡ್ತೀನಿ. ನಾನು ಆಗಲೇ ಹೇಳ್ದಂಗೆ 19ನೇ ಕಂತಿನ ಹಣ ನಿಜವಾಗ್ಲೂ ಕೂಡ ಹಣನ ಬಿಡುಗಡೆ ಮಾಡಿದ್ದಾರೆ. ನಿಮಗೂ ಕೂಡ ಗೊತ್ತಿದೆ, 18ನೇ ಕಂತಿನ ಹಣ ಜಮೆ ಮಾಡ್ಬೇಕಾದ್ರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಹೇಳಿದರು, ಆಲ್ರೆಡಿ 19ನೇ ಕಂತಿನ ಹಣ ಜಮೆ ಮಾಡಲಿಕ್ಕೆ ಏನು 2,500 ಕೋಟಿ ಆಲ್ರೆಡಿ ಹಣಕಾಸು ಇಲಾಖೆಯವರು ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಖಾತೆಗೆ ಹಾಕಿದ್ದಾರೆ. ನಾವು ಏಪ್ರಿಲ್ ಸೆಕೆಂಡ್ ವೀಕಿಂದ DBT ಮುಖಾಂತರ ಹಣನ ಜಮೆ ಮಾಡ್ತೀವಿ ಅಂತ ಹೇಳಿದರು. ಅವ್ರು ಹೇಳ್ದಂಗೆ ಆಲ್ರೆಡಿ ಜಮೆ ಮಾಡ್ತಾ ಇದ್ದಾರೆ. ಬಟ್ ಮಹಿಳೆಯರಿಗೆ ಜಮೆ ಆಗಿಲ್ಲ, ಸ್ವಲ್ಪ ಮಹಿಳೆಯರಿಗೆ ಮಾತ್ರ ಜಮೆ ಆಗಿರೋದು. ಒಂದು 15ರಿಂದ 20 ಸಾವಿರ ಮಹಿಳೆಯರಿಗೆ ಅಷ್ಟೇ ಜಮೆ ಆಗಿರೋದು. ಯಾಕೆ ಅಂದರೆ ನಿಮಗೂ ಕೂಡ ಗೊತ್ತಿರುತ್ತೆ, ಯಾವಾಗ್ಲೂ ಅಷ್ಟೇ ಜಮೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಅಟ್ಲೀಸ್ಟ್ ಒಂದು ತಿಂಗಳಾದರೂ ಬೇಕು ಎಲ್ಲರಿಗೂ ಕೂಡ ಹಣ ಜಮೆ ಆಗಲಿಕ್ಕೆ. ಹಾಗಾಗಿ ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ ಹಣ ಬರಲಿಕ್ಕೆ. ಬಟ್ ಖಂಡಿತವಾಗ್ಲೂ ಹಣ ಜಮೆ ಮಾಡಿದ್ದಾರೆ DBT ಮುಖಾಂತರ ಆಲ್ರೆಡಿ. ಅಕಸ್ಮಾತ್ ಇವತ್ತು ನಿಮಗೆ ಏನಾದ್ರು ಹಣ ಬಂದಿದೆ 19ನೇ ಕಂತಿನ ಹಣ 2000 ರೂಪಾಯಿನೇ, ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಯಾಕಂದರೆ ತುಂಬ ಜನಕ್ಕೆ ನಂಬಿಕೆನೇ ಇಲ್ಲ, ಸುಮ್ಮನೆ ಸುಳ್ಳು ಸುದ್ದಿ ಹೇಳ್ತಾ ಇದ್ದೀರಾ ಅದು ಇದು ಅಂತ ಕಮೆಂಟ್ ಮಾಡ್ತಾರೆ. ನಿಜವಾಗ್ಲೂ ಆ ಥರ ಹೇಳೋ ನೆಸೆಸಿಟಿ ಏನಿರೋದಿಲ್ಲ. ಸರ್ಕಾರದಿಂದ ಏನು ಅಪ್ಡೇಟ್ ಬರುತ್ತೆ ಅದನ್ನು ನಿಮಗೆ ತಿಳಿಸುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ ಅಷ್ಟೇ. ಖಂಡಿತ ಹಣ ಅಂತೂ ಜಮೆ ಆಗಿದೆ, ಬಟ್ ಮಹಿಳೆಯರಿಗೆ ಎಲ್ರಿಗೂ ಕೂಡ ಬಂದಿಲ್ಲ, ಬರೀ ಒಂದು 20,000 ಮಹಿಳೆಯರಿಗೆ ಅಷ್ಟೇ ಬಂದಿರೋದು. ಇವತ್ತು ಕೂಡ ಬರ್ಬಹುದು, ಹೇಳೋಕ್ಕಾಗಲ್ಲ. ನಿಮಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು ಮೊದಲೇ ಹೇಳಿದರು, ಈ ಸತಿ ಹಂತ ಹಂತವಾಗಿ ನಾವು ಜಮೆ ಮಾಡ್ತೀವಿ, ಒಂದೇ ಸತಿ ಎಲ್ರಿಗೂ ಕೂಡ ಮಾಡಲ್ಲ. ಮೊದಲನೇ ಹಂತದಲ್ಲಿ 40 ಲಕ್ಷ ಜನ, ಎರಡನೇ ಹಂತದಲ್ಲಿ 40 ಲಕ್ಷ ಜನ, ಮೂರನೇ ಹಂತದಲ್ಲಿ ಮಿಕ್ಕಿದ ಫಲಾನುಭವಿಗಳಿಗೆ ಹಾಕ್ತೀವಿ ಹಂತ ಹಂತವಾಗಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ವೆಯ್ಟ್ ಮಾಡಿ, ಖಂಡಿತವಾಗ್ಲೂ ನಿಮಗೆ 19ನೇ ಕಂತಿನ ಹಣ ಬಂದೇ ಬರುತ್ತೆ. ಅಕಸ್ಮಾತ್ ಬಂದಿದೆ ಅಂತಂದರೆ ಯಾವ ಜಿಲ್ಲೆ ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಗೃಹಲಕ್ಷ್ಮಿದಾಯಿತು. ನೆಕ್ಸ್ಟ್ ನೀವು ನಾನು ಆಗಲೇ ಹೇಳ್ದಂಗೆ ರೇಷನ್ ಕಾರ್ಡ್ ಇದ್ದ ಮಹಿಳೆಯರಿಗೆ, BPL ration card ಇದ್ದ ಮಹಿಳೆಯರಿಗೆ ಉಚಿತವಾಗಿ ಸ್ಕೂಟರ್ನ ಕೊಡ್ತಾ ಇದ್ದಾರೆ. ಹೌದಾ ಅಂದರೆ ಖಂಡಿತವಾಗ್ಲೂ ಹೌದು. ಬಟ್ ಅದು ಎಲ್ಲ ಮಹಿಳೆಯರಿಗೂ ಕೊಡ್ತಾ ಇಲ್ಲ, ಕೆಲವು ಕಂಡೀಷನ್ಸ್ನ ಇಟ್ಟಿದ್ದಾರೆ. ಅದಕ್ಕೆ ಆ ಥರ ಯಾರ್ಯಾರು ಮಹಿಳೆಯರಿದ್ದೀರಾ ಅವ್ರಿಗೆ ಮಾತ್ರ ನಿಮಗೆ ಉಚಿತವಾಗಿ ಸ್ಕೂಟರ್ ಕೊಡುವಂಥದ್ದು. ಯಾರ್ಯಾರಿಗೆ ಅಂತಂದರೆ ಯಾರೆಲ್ಲ ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾ ಇದ್ದೀರಾ ಅಂಥ ಮಹಿಳೆಯರಿಗೆ ಮಾತ್ರನೇ. ಅಂದರೆ ಯಾರೆಲ್ಲ ಗಾರ್ಮೆಂಟ್ಸಿಗೆ ಹೋಗಿ ಕೆಲಸ ಮಾಡ್ತಿರ್ತೀರ, ಅವರಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ಉಚಿತ ಸ್ಕೂಟರ್ನ ಕೊಡ್ತಿರೋದು. ಇದು BBMP ಅವರಿಂದ ಕೊಡ್ತಾ ಇರೋದು. ಇದು ಎಲ್ಲ ಮಹಿಳೆಯರಿಗೂ ಕೂಡ ಬರೋದಿಲ್ಲ. ಯಾರೆಲ್ಲ ಬೆಂಗಳೂರಲ್ಲಿ ನೀವು ಗಾರ್ಮೆಂಟ್ಸ್ ಅಂತ ಕಡೆ ಕೆಲಸ ಮಾಡ್ತಿರ್ತೀರ ಅಂಥ ಮಹಿಳೆಯರು ಖಂಡಿತವಾಗ್ಲೂ ಅಪ್ಲೈ ಮಾಡ್ಬೋದು. ಏನೆಲ್ಲ ಡಾಕ್ಯುಮೆಂಟ್ ಬೇಕಪ್ಪ ಅಂತಂದರೆ ನಿಮ್ಮ BPL ration card ಬೇಕಾಗತ್ತೆ, ಹಾಗೆ ನಿಮ್ಮ ಆಧಾರ್ ಕಾರ್ಡ್, ಹಾಗೆ ನಿಮ್ಮ ವಾಸಸ್ಥಳ ದೃಢೀಕರಣ ಪತ್ರ. ಇದನ್ನ ಯಾಕೆ ಕೇಳ್ತಿದ್ದಾರೆ ಅಂದರೆ ನೀವು ಬೆಂಗಳೂರಲ್ಲೇ ಇದ್ದೀರಾ ಅಥವಾ ಬೇರೆ ಊರವರಿದ್ದ ಅಂತ ಕನ್ಫರ್ಮ್ ಮಾಡ್ಕೊಳಕ್ಕೆ ವಾಸಸ್ಥಳ ದೃಢೀಕರಣ ಪತ್ರ, ಹಾಗೆ ಉದ್ಯೋಗ ದೃಢೀಕರಣ ಪತ್ರ. ನಾನು ಆಗಲೇ ಹೇಳ್ದಂಗೆ ನೀವು ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಿದ್ರೆ ಮಾತ್ರ ನಿಮಗೆ ಕೊಡೋದು. ನೀವು ಹೌಸ್ ವೈಫ್ ಆಗಿರ್ತೀರಾ ಅಥವಾ ನೀವೇನೋ ಬಿಸ್ನೆಸ್ ಮಾಡ್ತಾ ಇರ್ತೀರಾ ಅಂಥವ್ರಿಗೆ ಕೊಡೋದಿಲ್ಲ. ನೀವು ಗಾರ್ಮೆಂಟ್ಸಲ್ಲಿ ಹೋಗಿ ಕೆಲಸ ಮಾಡ್ತಿದ್ದೀರಾ ಅಂತೀರವರಿಗೆ ಮಾತ್ರನೇ ಇದು ಕೊಡೋದು. ಹಾಗಾಗಿ ವಾಸಸ್ಥಳ ದೃಢೀಕರಣ ಪತ್ರ, ಉದ್ಯೋಗ ದೃಢೀಕರಣ ಪತ್ರ, ಹಾಗೆ ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್, ಹಾಗೆ ನಿಮ್ಮ 2 ಪಾಸ್ಪೋರ್ಟ್ ಸೈಜ್ ಫೋಟೋನ ಕೊಡಬೇಕಾಗತ್ತೆ. ನೀವು ಇದನ್ನು ಹೊರಗಡೆ ಸೈಬರ್ ಸೆಂಟ್ರಲ್ಲೂ ಹೋಗಿ ಕೂಡ ಅಪ್ಲೈ ಮಾಡ್ಬೋದು. ಆದರೆ ನಾನು ಆಗಲೇ ಹೇಳ್ದಂಗೆ ಬೆಂಗಳೂರಲ್ಲಿರೋರಿಗೆ ಮಾತ್ರ ಈ ಒಂದು ಯೋಜನೆ ಉಪಯೋಗನ ಪಡ್ಕೋಬೋದಾಗಿರುತ್ತೆ. ನೀವು ಸೈಬರ್ ಸೆಂಟರ್ಸಲ್ಲಿ ಹೋಗಿ ಉಚಿತ ಸ್ಕೂಟರ್ದು ಯೋಜನೆ ಹೇಳಿದಾರಲ್ಲ, ಅದಕ್ಕೆ ಅಪ್ಲೈ ಮಾಡಬೇಕು ಅಂದರೆ ನಿಮಗೆ ಅಪ್ಲೈ ಮಾಡಿ ಕೊಡ್ತಾರೆ. ನೀವು ಇದನ್ನೆಲ್ಲ ಡಾಕ್ಯುಮೆಂಟ್ನ ತೊಗೊಂಡೋಗ್ಬೇಕು. ಇದೆಲ್ಲದೂ ಕೂಡ ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ. I hope ನಿಮಗೆ ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂತಂದರೆ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ನಂಗೆ ಗೊತ್ತಾಗುತ್ತೆ ನಾನು ಮಾಡ್ತಿರೋ ವೀಡಿಯೋಸ್ ಎಲ್ಲ ನಿಮಗೆ ಹೆಲ್ಪ್ಫುಲ್ ಆಗ್ತಿದೆ, ಇನ್ಫಾರ್ಮೇಟಿವ್ ಇದೆ ಅಂತ. ಆವಾಗ ಇನ್ನಷ್ಟು ಇದೇ ರೀತಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ ಆಗಿರ್ಬೋದು, ಹೊಸ ಯೋಜನೆಗಳ ಬಗ್ಗೆ ಆಗಿರ್ಬೋದು, ಖಂಡಿತ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಾ, thank you so much. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ ಈಗಲೂ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನಲ್ಲಿ ಆಲ್ ಅಂತ ನೋಟಿಫಿಕೇಷನ್ ಆನ್ ಮಾಡಿಕೊಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.